ಅಲ್ರಿ ಮಾಲಕ್ರೆ, ಗೊಂಜಾಳ ಸ್ವಲ್ಪ ದೊಡ್ಡ ತಗೋಬೇಕಿಲ್ರಿ.
ದೊಡ್ಡ ತಗೊಂಡ್ರ ಬಲ್ತಿದ್ದು ಇರ್ತಾವಲೆ ಬಾಡ್ಯಾನಿಕೆ, ಸಣ್ಣ ತಗೊಂಡ್ರ ಹಸಿ ಹಸಿ ಇರ್ತಾವ, ಅದಕ್ಕ ಸಣ್ಣ ತಗೊಂಡೇನಿ.
ಹಾ ರೀ.
ಈಗ ತಿಳ್ಕೊ, ನೀ ಸಣ್ಣವದಿ, ಹುಡುಗ್ಯಾರ ನೋಡ್ತಾರ ಎಷ್ಟು ಸ್ಮಾರ್ಟ್ ಅದಾನಪ್ಪ ಹುಡುಗ ಅಂತೇಳಿ.
ಹಾ, ಸಣ್ಣ ಹೋದೇನ್ರಿ ನಾ. ಏ ನೋಡ್ತಾರ್ರಿ.
ಈಗ ಮುದುಕಾದಿ ಅಂದ್ರ ನೋಡ್ತಾರ ಎಲ್ಲಿ?
ಇಲ್ಲ ಇಲ್ರಿ.
ಮತ್ತ ಇದು ಹಂಗ.
ಹಾ.
ಗೊಂಜಾಳ ಗೊಂಜಾಳ ಬರ್ರಿ, ಗೊಂಜಾಳ ತಿನ್ ಬರ್ರಿ.
ಮಾಲಕ್ರೆ, ಇದೆಲ್ಲರ ಹಾಕ್ರಿಪ್ಪ, ಗೌನ ಸತೈತ್ ನಮ್ದು.
ಹಾ ಬಾಲೆ ಇಲ್ಲಿ.
ಏನಾತ್ರಿ? ಇದು ಕೊಡಾತಿರಿ, ಇದು ಕೊಡಾತಿರಿ.
ನಿನಗೇನು ಪಗಾರ ಏನು ಹರ್ಯಾಕ ಕೊಡ್ತೇನೆ ಎಲ್ಲೇ 300 ರೂಪಾಯಿ? ಹಾ, ಸುಮ್ಮನೆ ಹಾಕೊಂಡು ನಿಂದ್ರೆ ಗೋನ್ ನುಸಾಕತ್ತೇನಂದ್ರ ನಾನು ಮಾಡ್ಲಿ? ಪಗಾರ ಕೊಡುವಾಗ ನಾನ ಹಿಂಗ ಮಾಡ್ಲೇನ? 200 ರೂಪಾಯಿ ತಗೋಪ್ಪ, 100 ರೂಪಾಯಿ ತಗೋಪ್ಪ, 50 ರೂಪಾಯಿ ತಗೋಪ್ಪ ಅಂತೇಳಿ
ಹೇಳ್ರಿ ಬಾಳೆ, ಇದು ಕೊಡಾತಿರಿ, ಇದು ಕೊಡಾತಿರಿ.
ಗೋನ್ ನುಸಾತೈತೆ ಅಂತೀವಿ.
ನಾ ಅದೇನಂತ ಹೇಳಿ ಗಿರಾಕಿ ಬರ್ತಾರ ಇವಂಗ, ನನ್ಗ ಹೊಡ್ಯಾತಾನ ಇವ. ನಾ ಮರ್ಗಾಕತ್ತಿ ಅಂದ್ರೆ ನೋಡು, ಮತ್ತೆ ಒಂದು ಗಿರಾಕಿ ಬರಂಗಿಲ್ಲ.
ಏನಾರ ಅಂದಿ ಅನ್ಲೇ?
ಏನಂದಿಲ್ರಿ ಮಾಲಕ್ರೆ?
ಏನ ಅಂದೀನಿ ಕೇಳಿಸ್ಕೊಂಡೆ ನಾನು.
ಅಂದಿಲ್ರಿ ಮಾಲಕ್ರೆ,
ಏನಂದಿ ಸುಮ್ಮನೆ ಹೇಳ್ಬೇಕು. ಏನ ಅಂದೀನಿ ನಾ ಕೇಳಿಸ್ಕೊಂಡೇನಿ. ಏನ್ ಅಂದಿ ಸುಮ್ಮನೆ ಹೇಳ.
ಗಿರಾಕಿ ಬರ್ಲಿ ಅಂತಂದೇನ್ರಿ.
ಹಂಗಂದ್ಯೇನ?
ಹಾ ರೀ.
ಹಾಂ, ಅದ ಅಂದ್ಯ. ಮನಸ್ನ್ಯಾಗ ಏನಾರ ಬೈದಿ ಅಂದ್ರೆ ಕನಸ್ನ್ಯಾಗ ಬಂದು ಕಡ್ಡಿ ಮಾಡ್ತೇನೆ ನೋಡು, ಮತ್ತೆ ಹೇಳಾಕತ್ತೇನ.
ಇಲ್ಲಿ ತಗೋರಿ, ಬೈಂಗಿಲ್ರಿ ನಿಮ್ಗೆ ಹಂಗೆ.
ಬೈಯುದ್ ಗಿಯುದ್ ನನ್ನ ಕಡೆ ಇಟ್ಕೋಬ್ಯಾಡ ನೀ ಮಗನ.
ನಿಮ್ಗೆ ಯಾಕೆ ಬೈಲಿ ಹೇಳ್ರಿ ನಾ.
ಹಾಂ, ಬರ್ರಿ ಅಕ್ಕಾರ ಬರ್ರಿ, ತಗೋಬರ್ರಿ.
ಹಾ, ಬರ್ಲತ್ತೀನಪ್ಪ. ಹೆಂಗೈತಪ್ಪ ಗೊಂಜಾಳ?
ಕಣ್ಣು ಕಾಣ್ತಾವಿಲ್ರಿ?
ಕಾಣಿಸುತ್ತೆ, ಅದಕ್ಕೆ ಬಂದಿದ್ದು ತಾನೆ.
ಕ್ಲಿಯರ್ ಕಾಣ್ತಾವ ಏನು ಮಂಜು ಕಾಣ್ತಾವ್ರಿ ಅಕ್ಕಾರ?
ಯಾಕೆ ಹಂಗ ಮಾತಾಡ್ತಾ ಇದೀಯಾ? ಕ್ಲಿಯರೇ ಕಾಣಿಸುತ್ತೆ.
ಏನ್ಗ ಕ್ಲಿಯರ ಕಾಣಿಸ್ತೈತ್ರಿ?
ಹಾ.
ಏನ ಗಾಡ್ಯಾಗ ಬರುವ ಕಸ ಗಿಸ ಹೋಗೈತ್ರಿ ಕಣ್ಣಾಗ?
ಇಲ್ಲ ಇಲ್ಲಪ್ಪ, ಏನು ಕಸ ಹೋಗಿಲ್ಲ, ಏನೂ ಇಲ್ಲ.
ಹಾಂ ಹಾಂ ಹಾಂ, ಹೌದ್ರಿ.
ಹೆಂಗ್ ಕೊಡ್ತೀರಿ?
ಹೆಂಗೆ ಕೊಡ್ತೀರ ಅಂತ ಕೇಳ್ತೀರಲ್ರಿ? ಕುಡ್ಡಿ ಗಿಡ್ಡ ಅದಿರೇನ್ರಿ? ಇಲ್ಲಿ ಬರ್ದು ಹಾಕಿಲ್ಲ 20 ರೂಪಾಯಿ ಅಂತೇಳಿ.
ಅವ್ವಾ, 20 ರೂಪಾಯಿ?
ಹಾಂ ರೀ, ಮತ್ತೆ
10 ರೂಪಾಯಿ ಕೊಡ್ರಿ, ಬರುತ್ತೆ.
ಬರುದಿಲ್ರಿ, 10 ರೂಪಾಯಿ ಬರುದಿಲ್ರಿ ಅಕ್ಕಾರ. ಗಾಡಿ ತೋರಿ ಬರ್ರ ಅಂತೇಳಿ ಮನೆಗೆ ನಡ್ರಿ ನೀವು.
ಏ ನೋಡಿ ಎಷ್ಟು ಸಣ್ಣವು ಇವು.
ಸಣ್ಣ ಇರಲಿ ದೊಡ್ಡ ಇರಲಿ ರೀ ಅಕ್ಕಾರ, 20 ರೂಪಾಯಿ ರೀ ಫಿಕ್ಸ್ ರೇಟ್ ರೀ.
ಬರುತ್ತೆ ಅಪ್ಪ, ಕೊಡು.
ಇಲ್ರಿ ಬರುದಿಲ್ರಿ ಅಕ್ಕಾರ. ಅದಕ್ಕೆ ನೋಡ್ರಿ ಇಲ್ಲಿ ಬರ್ದ ಹಾಕ್ಯಾವ, ಕೇಳಬಾರ್ದ ರೇಟ್ ಅಂತೇಳಿ ಬರ್ದ ಹಾಕ್ಯಾವ ನೋಡ್ರಿ ಇಲ್ಲಿ.
ಅದ್ರಲ್ಲಿ ಎಷ್ಟು ದೊಡ್ಡ ದೊಡ್ಡ ಹಾಕಿರಿ, ಇದ್ರಲ್ಲಿ ನೋಡಿ ಎಷ್ಟು ಸಣ್ಣ ಅವು.
ಇಲ್ರಿ ಬರುದಿಲ್ಲ, ನಡ್ರಿ ನೀವು ಮನೆಗೆ ನಡ್ರಿ, ಊಟ ಮಾಡ್ರಿ, ಮಕ್ಕೋಗ್ರಿ ನೀವು.
ಏ ಕೊಡಿ ಕೊಡಿ
ಬರುದಿಲ್ಲ ಹೋಗ್ರಿ, ತಗೋರಿ ಅಕ್ಕಾರ.
ಕೊಡಿ.
ನೋಡ್ಕೊಂಡು ಹೋಗ್ರಿ ಅಕ್ಕಾರ, ಸಾವ್ಕಾಸ್ ಹೋಗ್ರಿ.
ಅಲ್ಲಲ್ಲ ಮಾಲಕ್ರ, ಇದೇ ಆಗತ್ತೀರಿ ಅವ್ರಿಗೆ ನೋಡ್ಕೊಂಡು ಹೋಗ್ರಿ ಅಂತೇಳಿ.
ಎದಕ್ಕೆ ಹೇಳಾಕತ್ತೇನಂದ್ರ ಮಗನ, ಹೆಣ್ಮಕ್ಳಿಗೆ ಗಾಡಿ ಹೊಡ್ಯಾಕ ಬರುದಿಲ್ಲ. ಬರುವಾಗ ನಮ್ಮ ಗಾಡಿಗೆ ಹೆಟ್ಟಿದ್ರೆ ಏನು ಮಾಡ್ತಿದ್ದಿಪ್ಪ?
ಹೌದ್ ಬಿಡ್ರಿಪ್ಪ, ಹೆಣ್ಮಕ್ಳಿಗೆ ಗಾಡಿನ ಹೊಡ್ಯಾಕ ಬರಂಗಿಲ್ರಿ, ನೀವು ಬರಬ್ಬರಿ ಅಂದ್ರಿ ಅದೇ.
ಹಾಂ, ಗಾಡಿ ಹೊಡ್ಯಾಕ ಬರಲಿಲ್ಲ ಅಂದ್ರು ಗಾಡಿ ತೊಗೊಂಡಿರ್ತಾರ ಅವ್ರ.
ಹಾಂ ರೀ,
ಈಗ ನೋಡಿ, ನೀವು 1 ಕಿಲೋಮೀಟ್ರ್ ಹೋದ್ಮೇಲೆ ಪಕ್ಕಾ ಬೀಳ್ತಾಳಕಿ ಹೆಣ್ಮಗಳ.
ಬೀಳ್ತಾಳ್ರಿ ಆಕಿ ಪಕ್ಕ. ಮೊನ್ನೆ ರೀ ಒಬ್ಬಾಕಿ ಹೆಣ್ಮಗಳು ನನಗೆ ಹಾಸ್ತಿದ್ಲು ರೀಪ್ಪ, ನಾವು ಉಳ್ಕೊಂದಿರಿ ಅಲ್ಲಿ.
ಹ್ಞೂ, ಹುಷಾರಿರ್ಬೇಕು ನೋಡಿ, ಹೆಣ್ಮಕ್ಳು ಗಾಡಿ ತೊಗೊಂಬರಾಕತ್ರ ಸೈಡ ಇರ್ಬೇಕು 1 ಕಿಲೋಮೀಟ್ರ್ ಮಗನ.
ಹಾಂ ರೀ.
ಎದಕ್ಕೆ ಕೇಳಾಕತ್ತೀರಿ ನೀವು ಅಂತ.
ಏನ್ ಗೊಂಜಾಳ ಹೆಂಗ್ ಪಾಯುವ?
20 ರೂಪಾಯಿ ರೀ ಅಕ್ಕಾರ.
ಉಯ್ 20 ರೂಪಾಯಿ.
ಹಾಂ ರೀ
ಇವನೇನ್ ಸುಟ್ಟು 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 ಕರಿ ಇಡ್ಲಿ ಗತೆ ಮಾಡಿದೆಲ್ಲ, ತೇಟ್ ನಿನ್ನಂಗನ ಕಾಣತಾವು.
ಅಕ್ಕಾರ, ನೀವು ಕರ್ರಗ ಅದೀರಿ, ಅದಕ್ಕೆ ಹೆಸರು ಇಡಾಕತ್ತೀರಲ್ರಿ ನೀವು.
ನಾ ಕರ್ಗಿರುವಲ್ನಕ್ಕ ನಿನ್ ಗೊಂಜಾಳ ಹೇಳ ಹೆಂಗಂತೇಳಿ.
20 ರೂಪಾಯಿ ರೀ ಅಕ್ಕಾರ, ಫಿಕ್ಸ್ ರೇಟ್ ರೀ.
ಆದ್ರ ಆಗೋತಕ್ಕ ಆರ್ ಹಂಗಾರಾಗ್ಯಾವ, ಹೆಂಗ್ ತಿನ್ನೋದು ಇವನ್ನ?
ಅಕ್ಕಾರ ಈಗಾರ ಉರ್ದಿಟ್ಟೇನ್ರಿ, ಬಿಸಿ ಬಿಸಿ ಅದಾವ್ರಿ
ಈಗಾರ ಹುರಿದು ಇಟ್ರ ಒಂದ್ ಸ್ವಲ್ಪ ಬೆಚ್ಚಗಾಕ ಬೇಡ ಅವ.
ನೋಡ್ರಿ. ಇನ್ನೂ ಎಷ್ಟು ಬಿಸಿ ಬೇಕ್ರಿ ನಿಮ್ಗೆ?
ತಮ್ಮ ಹಿಂಗ್ ಕೈಯಾಗ ಹಿಡಿದ್ರ ಸುಡ್ಬೇಕ, ಹೆಂಗ್ ತಿನ್ನೋದಪ್ಪ ಇದನ್ನಂತೇಳಿ ಹಿಂಗ್ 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 ಮಾಡಿ ಮಾಡಿ ತಿನ್ಬೇಕ. ಇದು ಎಲ್ಲಿ ಏನ್ ಹತ್ತ ಅಂತ ಹೇಳು. ಆರ್ ಅಂಗಾರ ಆಗೈತಿ, ಸುಟ್ಟು ಕೊಡ್ ಬ್ಯಾರೆದ, ನಾ ಆರಿಸ್ ಕೊಡ್ತೇನಿ.
ಬೆಂಕಿಯಾರ ತಿಂತೀರೇನು ನೋಡ್ರಿ, ಕೈಯಾಗ ಹಿಡ್ಕೊಂಡು ಹಿಂಗೆ.
ಬೆಂಕಿ ತಿನ್ನೋದಾಗಿದ್ರಪ್ಪ ಇಲ್ಲಿ ಯಾಕೆ ಬರ್ತೀನಿ, ಮನ್ಯಾಗ ಒಲೆ ಐತಿ ಹಚ್ಕೊಂಡ್ ತಿಂತೀನಿ.
ಹಾಂ ರೀ, ಹಾಂ ಹಾಂ ರೀ,
ನಾ ಆರಿಸ್ ಕೊಡ್ತೇನೋ ಅದನ್ನ ಸುಟ್ಟು ಕೊಡ್ ನೋಡು.
ಆಯ್ತು ರೀ, ಆಯ್ತು ರೀ ಅಕ್ಕಾರ, ಆರಿಸ್ರಿ ನೀವು ಯಾವ್ದು ಬೇಕಾದ ಆರಿಸ್ರಿ, ಸುಟ್ಟು ಕೊಡ್ತೇನೆ ನಾನು ನಿಮಗೆ.
ನನ್ನ ಮಗ ಮೊದ್ಲ ಸೂಕ್ಷ್ಮ ಅದಾನ, ಅಂತಾವ್ ಇಂತಾವ್ ನೆನ ನೊರ್ಜ ಅವ ಇವ ಕುಂತಿದ್ದು ತಿನ್ಸಿನಂತಂದ್ರ ನನ್ನ ಮಗ ನೋಡಲ್ಲ ಮೊದ್ಲ ಕೆಂಪಗ ಬಿಚ್ಚಿ ಬೀಳ್ತಾನ, ನೆದರ್ದಂಗ ಆಕತೆ ಅವಂಗ, ಹೊಟ್ಟಿಗೆ ಬಂದಂಗ ಆಕತೆ.
ಹಾಂ ಹಾಂ, ಹೌದು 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 ರೀ. ಹಾಂ ಹಾಂ, ಇದು ರೀ
ಇದನ್ ತಗೋ, ಇದನ್ ಸುಡು, ಇದನ್. ಹಾ ಇದನ್ ಸುಡು, ಚಂದಂಗ್ ಸುಡ್ಪ, ಮತ್ತ ಹಸಿ ಬಿಸಿ ಸುಡ್ಬೇಡ, ಹೊಟ್ಟೆ ಕೆಡಿತಂತಂದ್ರ ನನ್ನ ಮಗಂದ ತ್ರಾಸ ಆಗ್ತದ ಹೊಟ್ಟಿಗೆ.
ಆಯ್ತು ರೀ ಅಕ್ಕಾರ. ಹಾಂ ಹಾಂ, ಆಯ್ತು ರೀ ಅಕ್ಕಾರ, ಸುಡ್ತೇನೆ ರೀ, ಸುಡ್ತೇನೆ
ಹ್ಮ್ ಹ್ಮ್ ಚಲೋ ಐತ್ಲಾ?
ನೋಡ್ರಿ ಅಕ್ಕಾರ. ಚಲೋ ಐತಿಲ್ರಿ?
ಹಾ ಎಳಿದ್ ಚಲೋ ಐತ್ ತಗೋ. ಚಲೋ ಐತಲ್ಲಪ್ಪ.
ಚಲೋ ಐತಿಲ್ಪ?
ಅವನ್ ಏನ್ ಕೇಳ್ತಿಪ್ಪ ಇಲ್ಲಿ ನನ್ ಕೇಳ, ನಾ ಹೇಳ್ತಾನ ಇಲ್ಲಿ.
ಇಲ್ರಿ, ಆಮೇಲೆ ಮತ್ತೆ ಅವ್ವ ಅದು ಬೇಡ ಇದು ಬೇಡ ಅಂತಂದ್ರೆ ಏನು ಮಾಡುದ್ರಿ? ಅದಕ್ಕೆ ತೋರ್ಸಾಕತ್ತೇನ್ರಿ.
ಅವ ಏನು ಅನ್ನೋಲ್ಲ, ತಲೆ ಕೆಡ್ಸ್ಕೊಬೇಡ ನೀ.
ಹಾಂ
ನನ್ನ ಮಗ ಅದಾನ, ನಾ ಹೆಂಗ್ ಹೇಳ್ತಾನಲ್ಲ ಹಂಗ ಕೇಳ್ತಾನ. ಸುಟ್ ಕೊಡಪ್ಪ ನೀ ಚಂದಂಗ್ ಸುಡ, ಹಸಿ ಬಿಸಿ ಸುಡ್ಬೇಡ, ಮಳ್ಳ ಮಳ ಹೇಳಕತ್ತಾನಂತ ಹೇಳಿ.
ಹಾಂ ಹಾಂ ರೀ ಅಕ್ಕಾರ. ಹಾಂ ಹಾಂ, ಇಲ್ಲಿ ತಗೋರಿ.
ತಗೋರಿ ಅಕ್ಕಾರ,
ತಡಿಪಾ ಸುಡ.
ಬಿಸಿ ಬಿಸಿ ಐತ್ ತಗೋರಿ. ಈಗಾರ ನಿಮ್ ಮುಂದೆ ಸುಟ್ಟಿಲ್ಲ, ಮತ್ತ ಅದು ತಣ್ಣಗೈತೆ ಅಂತೀರ.
ಅಲ್ಲ ನಾ ಏನ್ ಬಿಸಿ ಬಿಸಿ ಇಲ್ಲ ಅಂದೇನೆ, ಕೈಯಾಗೇನ್ ತಗೊಂಡ್ ನನ್ನ ಮಗ ಕೊಡತ್ನ ಸಮಾಧಾನ ಹಿಡಿಯಟ್ಟ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಏ 20 ರೂಪಾಯಿ ಕೊಡ.
20 ರೂಪಾಯಿ ಅಲ್ರಿ ಅಕ್ಕಾರ, 30 ರೂಪಾಯಿ ರೀ.
ಯಾಕಪ್ಪ ನಾ ಸ್ಟಾರ್ಟಿಂಗ್ ಎಷ್ಟ್ ಅಂತ ಕೇಳಿದಾಗ ನೀ ಏನಂದಿ? 20 ರೂಪಾಯಿ ಅಂತ ಅಂದಿಲ್ಲ?
ಹಾಂ ರೀ, ಅಂದೇನು ಬಿಡ್ರಿ.
ಹಾ ಮತ್ತ ಅಂದಿದಿ ತಗೋ.
ಆದ್ರ ಆರ್ಸಿ ತಗೊಂಡ್ರ 30 ರೂಪಾಯಿ ಐತ್ರಿ ಅಕ್ಕಾರ. ನೋಡ್ರಿ ಇಲ್ಲಿ, ಆರಿಸಿ ತಗೊಂಡ್ರ 30 ರೂಪಾಯಿ,
ಆರಿಸಿ ತಗೊಂಡ್ರ 30 ರೂಪಾಯಿ.
ನಾವು ಕೊಟ್ರ 20 ರೂಪಾಯಿ.
ಹಾ ಹಾ ನೀವು
ಯಬಸ್, ನಾವು ಕೊಟ್ರ 20 ರೂಪಾಯಿ ರೀ, ಆರ್ಸಿ ತಗೊಂಡ್ರ 30 ರೂಪಾಯಿ ರೀ ಅಕ್ಕಾರ.
ಹೌದಾ?
ಹ್ಞೂ, ಆರ್ಸಿ ತಗೊಂಡ್ರ 30.
ಮ್ಯಾಲ ಏನಂತ ಬರ್ದಿ? ಮತ್ ತೆಳಗ್ ಬರಾಕ ಏನಾಗಿತ್ತು ನಿನಗ?
ಅಲ್ಲೇ ಜಗ ಸಾಲಿಲ್ರಿ, ಅದಕ್ಕೆ 20 ಅಂತೇಳಿ ಅಷ್ಟ ಬರ್ದೇವ್ರಿ ನಾವು.
ಹಾ ಆದ ನಿನ್ನ ಮಿಸ್ಟೇಕ್, ನಮ್ಮ ಮಿಸ್ಟೇಕ್ ಅಲ್ಲ. ತೆಳಗು ಬರ್ಬೇಕಿತ್ತ, ನಾವ ಕೊಟ್ರ 20 ಅಂತೇಳಿ. ನನಗ ಸಂಬಂಧ ಇಲ್ಲ.
ಹಂಗಲ್ರಿ, ನಿಮ್ ಮಿಸ್ಟೇಕ್ ಆದ, ನಿಮ್ ಮಿಸ್ಟೇಕ್. ನೀವು ಓದ್ಬೇಕ್ರಿ ಅಕ್ಕಾರ.
ನಮಗ್ ಓದಾಕ್ ಬರ್ದಿಲ್ಪ, ಏನ್ ಓದ್ತೀಯ?
ಓದಾಕ್ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ? ಬರದ ಅದಕ್ಕೆ ಹರ್ಯಾಕ್ ಹಾಕಿವ್ರಿ ಇದನ್ನ.
ನನಗೇನ್ ಗೊತ್ತ, ನೀ ಹರ್ಯಾಕ್ ಹಾಕಿದೆ ಕೆರ್ಯಾಕ್ ಹಾಕಿದ್ಯೋ, ನೀ ಏನ್ ಹಾಕಂದಿ ನಿನ್ನ? ಎಷ್ಟ್ ಅಂತ ಕೇಳಿ 20 ರೂಪಾಯಿ ಅಂದಿ, ಆರಿಸ್ಕೊಟ್ಟೇನೋ, ಬಾ ಮುಚ್ಕೊಂಡ್ 20 ರೂಪಾಯಿ ತಗೋ.
ಬರುದಿಲ್ರಿ ಅಕ್ಕಾರ, 20 ರೂಪಾಯಿ ಬರುದಿಲ್ರಿ, 30 ರೂಪಾಯಿ ಸುಮ್ಮನೆ ಕೊಡ್ರಿ.
ಬರುದಿಲ್ಲ ನೋಡ್ಪಾ ಅಣ್ಣ, ಒಂದ್ ಮಾತು ಹೇಳ್ತೇನೆ, 20 ರೂಪಾಯಿ ಅಂದಿದಿ ಕೊಡ್ತೇನೆ, ಸುಮ್ಮ ತಗೋ.
ಹೇಳ್ರಿ
ಅಟ್ಟ ಇಟ್ಟ ಅಂತೇಳಿ ಸುಮ್ಮ ನನ್ ಜೊತೆ ಜಗಳ ಮಾಡಕ್ ಹೋಗ್ಬೇಡ.
ಅಕ್ಕಾರ, ನೀವು ಜಗಳ ಮಾಡಾಕ್ ಹೋಗ್ಬೇಡ್ರಿ. 4 ಮಂದಿ ಕುಡಿಸ್ರಿ, ಅವರು ಹೋಗ್ತಾರ.
ಹಾ
ಆರ್ಸಿ ತಗೊಂಡ್ರ 30 ರೂಪಾಯಿ ಅಂತ ಐತಿ, ನೀವು ಸುಮ್ಮನೆ ಕೊಡುವ ಅಂತೇಳಿ ನಿಮಗ ಬೈದು ಹೋಗ್ತಾರ್ರಿ ಅವ್ರು.
ನನಗ್ ಯಾಕೆ ಬೈತಾರ? ಅವ್ರ ತೆಳಗ್ ಬರ್ಬೇಕಿತ್ತು, ನಾವ್ ಕೊಟ್ರೆ 20 ರೂಪಾಯಿ ಅಂತ ಹೇಳಿ.
ಇಲ್ಲಿ ಬರ್ದಿದ್ದೈತಿಲ್ರಿ,
ಎಲ್ಲೈತೆ ರೂ 20? ರೂ 20 ಅಂತಂದ್ರೆ ಏನ್ ತಿಳ್ಕೊಬೇಕು ನಾವ?
ಮತ್ತ 20 ರೂಪಾಯಿ ಅಂತ ನೀವು ತಿಳ್ಕೊಬೇಕ್ರಿ.
ಹಾ ತಗೋ 20 ರೂಪಾಯಿ.
ಹಾ ಇಲ್ರಿ, ಬರುದಿಲ್ಲ.
ಬರ್ದಿಲ್ಲ ಯಾಕ? ಬರ್ತದ ನೀ ತಗೋ.
ನೀವು ಆರ್ಸಿ ತಗೊಂಡ್ರಿ ಅಕ್ಕಾರ, ಆರ್ಸಿ ತಗೊಂಡ್ರಿ 20 ರೂಪಾಯಿ. ಅದ ಆರ್ಸಿ ತಗೊಂಡಿಲ್ಲ ಅಂದ್ರೆ 20 ರೂಪಾಯಿ ರೀ, ಆರ್ಸಿ ತಗೊಂಡ್ರೆ 30 ರೂಪಾಯಿ.
ನೋಡ್ಪಾ, ನೀ ಹೇಳ್ದಂಗ ನಾ ಕೇಳಂಗಿಲ್ಲ. ಮನ್ಯಾಗ ನನ್ನ ಗಂಡನ ಮಾತ ಕೇಳಣ ಕೇಳ್ತೇನಿ. ಹಾ ಹಾ ಇಲ್ಲಿ ನಿಂದೇನ್ ಕೇಳ್ಬೇಕ?
ನೀವ್ ಹೇಳ್ರಿ, ಸ್ವಲ್ಪ ಹೇಳ್ರಿ, ಇಲ್ಲಿ ಬರ್ದಿದ್ದೈತಿಲ್ರಿ, ನೀವಾರ ನೋಡ್ರಿ, ಕಣ್ಣ ಕಾಣಕತ್ತಾವಿಲ್ರಿ ನಿಮಗ.
ಅಣ್ಣಾರ, ನನ್ನ ಹೆಂಡತಿದ್ದಾಗ ನಾ ಏನು ಮಾತಾಡಲ್ರಿ. ಅಕಸ್ಮಾತ್ ನಾ ಏನು ಮಾತಾಡಿದಂದ್ರ ಮನಿ ಕರ್ಕೊಂಡೋಗಿ ಪಾಕ್ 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 ಹೊಡಿತಾಳ್ರಿ ಅಣ್ಣ. ನಾ ಮಾತಾಡಲ್ರಿ, ನೀವು ಮಾತಾಡ್ರಿ. ನೋಡ್ರಿ, ಹೊಡ್ತಿ ತೋರಿಸ್ತೇನೆ, ಬರೀ ಮೂಡ ನೋಡ್ರಿ ನೋಡ್ರಿ ಅಣ್ಣ, ನೋಡ್ತೀನಿ ನೋಡ್ತೀನಿ.
ಬ್ಯಾಡ್ರಿ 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 ಬ್ಯಾಡ್ರಿ.
ಇವ್ ಎರಡು ಮಾತಾಡಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಹಾ ರೀ, ಕೊಡ್ರಿ ಅಕ್ಕಾರ 30 ರೂಪಾಯಿ.
ಕೊಡುದಿಲ್ಲ, 20 ಕೊಡ್ತೇನಿ. ಆಗುದಿಲ್ಪ.
ನೀವು ಜಗಳ ಮಾಡಾಕ್ ಹೋಗ್ಬೇಡ್ರಿ.
ಏ ನನಗೆ ಮಾಡಕ್ ನಿನ್ ಕೈಯಾಗ ನನಗೆ ದಗದ ಬಗ್ಸಿ ಇಲ್ಲ ಅಂತ ತಿಳ್ಕೊಂಡಿ
ಅಲ್ರಿ, ದುಡ್ಡು ತಿನ್ನೋರ್ ಹಿಂಗ್ ಮಾಡಬಾರ್ದ್ರಿ, ದೇವ್ರು ಮೆಚ್ಚುದಿಲ್ಲ ನೋಡ್ರಿ, ಹೇಳಾಕತ್ತೇನ ಮತ್ ನಾನ.
ಅಲ್ಲಕೋ. ದುಡ್ಡು ತಿನ್ನಾರ ಹಂಗ ಮಾಡ್ಬೇಡಕ್ಕೆ ತಗೊಂಡ್ ದಡ ದಡ ಓಡ್ ಹೋಗಿದನು ನನ್ನ. ಇಲ್ಲ ಅದನ್ನಲ್ಲ.
ಅಲ್ರಿ, 10 ರೂಪಾಯಿ ಕೊಡಾಕ ಹಿಂಗ ಯಾಕೆ ಮಾಡತ್ತೀರಿ ನೀವು?
ಅದ 10 ರೂಪಾಯಿ ಆದ್ರೆ ನನ್ನ ಮಗಗ ಕೊಬ್ಬರಿ ಎಣ್ಣೆ ತರ್ತೇನೆ. ಏನ ತಲೆಗೆ ಹಚ್ಚಿರಿ 8-10 ದಿನ ಆತ್ ನನ್ನ ಮಗನ್ ತಲಿ ಇನ್ನೊಳಲಿ ಹಿಂಗೈತೆ, ಕೊಬ್ಬರಿ ಎಣ್ಣೆ ತಂದಿಲ್ಲ ನಾನು.
ಕೊಬ್ಬರಿ ಎಣ್ಣೆರ ಹಚ್ಚ್ರಿ, ಒಳ್ಳೆ ಎಣ್ಣೆ ಹಚ್ಚ್ರಿ, ಏನಾರ ಹಚ್ಚ್ರಿ, ನಮ್ಮೂರ್ ರೊಕ್ಕ ನಮಗ್ ಕೊಡ್ರಿ ನೀವು.
ನಾ ಏನಾರ ಹಚ್ಚುವಲ್ಲಿ, ಚಿಮ್ನಿ ಏನಾರ ಹಚ್ಚುವಲ್ಲಿ, ಪೆಟ್ರೋಲ್ ಏನಾರ ಹಚ್ಚುವಲ್ಲಿ, ನಿನಗೆ ಎದಕ್ ಬೇಕದ? ನಾ ಕೊಡಾಕಿ 20 ರೂಪಾಯಿ.
ಹೇಳ್ರಿ ನೀವು ಸುಮ್ಮನೆ ನಿಂತೀರಲ್ಲ, ಹೇಳ್ರಿ. ಹೊಟ್ಟಿಗೆ ಅನ್ನ ತಿಂತೀರಿ, ಎಗ್ರೆಸ್ ತಿಂತೀರಿ ನೀವು, ಹೇಳ್ರಿ. 30 ರೂಪಾಯಿ ಅಂತ ಹೇಳ್ರಿ, ಇಲ್ಲಿ ಬರ್ದೇವಿಲ್ರಿ.
ಅವ್ರ ಹೊಟ್ಟಿಗೆ ಎಗ್ರೇಸರ ತಿನ್ಲಿ, ಅನ್ನಾರ ತಿನ್ಲಿ, ನಿನಗೇನಾರ ತ್ರಾಸನ್ನ ತಿನ್ನ ನನ್ನ ಗಂಡ. ಏ ನಾನ್ ನಿನಗೆ ತಂದು ಕೊಡ್ತೇನೇನ?
ಕೊಡ್ರಿ, 20 ರೂಪಾಯಿನ ಕೊಡ್ರಿ.
ನನ್ಗ್ ಗೊತ್ತಿತ್ತ ಲಾಸ್ಟಿಕ ಎಲ್ಲಾರು ಹಿಂಗ್ ಮಾಡ್ಕ್ಯಾಸ 20 ಕೊಡಂತಾರಂತೆ. ತಗೋ, ಎದಕ್ಕ ನಮನೆ ಮಾಡ್ತಿ? ಮುಂಗ್ಲಿಗತ್ತೆ ಮೂತಿ ನೋಡೋದ್ ಎಲ್ಲಿತ್ತು? ಬೆಳೆ ಬೆಳಗ್ಗೆ ಯಾರ ಮತಿ ನೋಡಿ ಯಾರ ಜೋಡಿ ಜಗಳ ತಿಂತ ನಾರ.
ನಡ್ರಿ.
ನನಗ್ ಗೊತ್ತೈತೆ ಹೋಗೋದ ದಾರಿ ಇತ್ತ ಐತ ಅನ್ನೋದು ಗೊತ್ತೈತ್ ನನಗ. ನೀ ಏನ್ ಹೇಳಕತ್ತಿ ನನಗ?
ಸಾಕ್ರಿ ಅಕ್ಕಾರ, ಸಾಕ್ರಿ. ಎಟ್ಟು ಮಾತಾಡಕತ್ತೀರಿ? ನಿಮ್ಗೆ ಕಾಲ್ ಮುಗಿಲೇನ್ರಿ?
ನಾನಾ
ಎಲ್ಲ ಅದಾವ್ರಿ ಕಾಲವ. ನಡ್ರಿ.
ಗೊತ್ತೈತ್ ನನಗ್ ಹೋಗೋದ. ನೀ ಏನ್ ನಡಿ ನಡಿ ಹೇಳತ್ತಿ? ನೀನ್ ಅಂಗಡಿ ಮುಂದೆ ಟೆಂಟ್ ಹಾಕೊಂಡ್ ಇರಾಕ್ ಬಂದೆ ನಂದಿ ಓಕೆ. ನಾನು
ಕುಂದ್ರ ಬರ್ರಿ, ಇಲ್ಲಿ ಅಂಗಡ್ಯಾಗ ಕುಂದ್ರ ಬರ್ರಿ, ಇಲ್ಲಿ ಹತ್ತಿ ಕುಂದ್ರ ಬರ್ರಿ, ಎಲ್ಲಾರು ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಹೋಗ್ರಿ, ಮುಗಿತಿಲ್ರಿ, ಹೋಗ್ರಿ.
ಹೆಂಗ್ ಮಾಡ್ತಾನ ನೋಡು, ಓತಿಕೆ ಐತ್ನಂತ. ಏ ಬಾ, ಮೂತಿ ನೋಡಿ ಎಲ್ಲಿತ್ತು ಗುಳ್ಗೊಂಡ್ ಮಾಡ್ಕೊಂಡು.
ಮುಖ ಚಲೋ ಐತಿಲ್ಲೇ ನಂದು?
ಚಲೋ ಐತ್ರಿ.
ಹೆಂಗ್ ಮಾತಾಡ್ತಾವ ನೋಡು.
ಏ ಸೈಡ್ ತೋರ್ಲಿ, ಇಲ್ಲಿ ಗೊಂಜಾಳ ತೊಗೊಂಡು ಹೋಗೋಣ ಒಂದೆರಡು.
ಗೊಂಜಾಳ
20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ.
ಹಾಂ,
ಬೋರ್ಡ್ ನೋಡ್ರಿ ಇಲ್ಲ, 20 ರೂಪಾಯಿ.
ಸೈಡರ್ ನಡಿ ಹೋ ಮಾರಾಯ.
ಸೈಡ್ ಸೈಡ್ ಸರಿ ಐತೆ.
ಆರ್ಸಿ ತಗೊಂಡ್ರೆ 30 ರೂಪಾಯಿ ಅಂತ ಅದು ಹೇಳ.
ಆರ್ಸಿ ತಗೊಂಡ್ರೆ 30 ರೂಪಾಯಿ.
ಚಲೋ ಅದಾವಲ್ಲ ಗೊಂಜಾಳ. ಯಾವಾಗ ತಂದಿ ಇವನ್ನ?
ನಮ್ಮ ಅಪ್ಪಂದ ಹೊಲ ಐತ್ರಿ 4 ಎಕರೆ, ಅಲ್ಲಿಂತ್ರ ತಂದೇವ್ರಿ, ಸಂತ್ಯಾಗಿಂತ್ರ ತಂದೇವ್ರಿ ಸವಾಲ್ನಾಗ.
ಹೊಲ್ದಾನು ತಂದಿ? ಮತ್ತೆ ಹಿಂಗೆ ಹೇಳಿ, ಮತ್ತೆ ಅಪ್ಪನ ಹೊಲದಿಂದ ತಂದಾನಂದ್ರೆ ಏನೋ ಕಡಿಮೆ ಆಕೈತೆ ಅಂತ ಕೇಳಿನಪ್ಪ. ಏನು ಮಾಡಿ ರೇಟ?
ನೋಡ್ರಿ, ಆರ್ಸಿ ತಗೊಂಡ್ರ 30 ರೂಪಾಯಿ, ನಾವು ಕೊಟ್ಟಿದ್ ತಗೊಂಡ್ರ 20 ರೂಪಾಯಿ ರೀ.
ಬರದ ಬಿಟ್ಟಿ ಎಲ್ಲ.
Fix rate, fix rate.
ಎಲ್ಲ ನೋಡಿ ಕಡಿಮೆ ಮಾಡಿ ಕೊಡ, ಒಂದೆರಡು ತಗೋತೇವು, ಕಡಿಮೆ ಮಾಡಿ ಕೊಡಟ.
ನೀವು ಯಾಡಲ್ಲ 10 ತಗೊಂಡ್ರು ಫಿಕ್ಸ್ ರೇಟ್ ರೀ.
ಹಿಂಗೆ ಭಾಳ ಮಾತಾಡಕ್ ಹೋಗ್ಬಾರದಪ್ಪ, ನಾ ಹೇಳಿ ತಿಳ್ಕೊಟೆ. ನಮ್ಮಿಂತ್ರ ಮತ್ತೆ ನಾ ಗಿರಾಕಿ ಕಳ್ಸಿಕೊಡ್ತೇನೆ ನಿನಗೆ.
ಅದು ಬರ್ರಿ, 4ಅಲ್ಲ 10 ಗಿರಾಕಿ ಕಳಿಸ್ರಿ, ಫಿಕ್ಸ್ ರೇಟ್ ರೀ.
ನೋಡಿ ಕೊಡು, ಚಲೋ ತಂಗ ಸುಟ್ಟು ಕೊಡ್ಲಿ ಮತ್ತೆ.
ಎಷ್ಟು ಕೊಡ್ಬೇಕ್ರಿ?
ಎರಡು ಸೂಡು, ಎರಡು ಸೂಡು ಹಂಗೆ ಆಳ್ ಹುರಿದಂಗ ಆಗ್ಬೇಕು ಮತ್ತೆ.
ಯಾಡ್ರಿ?
ನೀ ಎಲ್ಲಾರ ತುದಿ ತುದಿ ಸುಟ್ಟು ಕೊಟ್ಟಿ ಮತ್ತೆ.
ಆಯ್ತು ಆಯ್ತು ರೀ. ಇಲ್ಲಿ ಇಲ್ಲಿ ತಗೋರಿ, ಬರಬ್ಬರಿ ಸುಡ್ತೇನೆ, ನಿಮ್ಮ ಮುಂದೆ ಸುಡ್ತೇನೆ ತಗೋರಿ, ಟೆನ್ಷನ್ ತಗೋಬೇಡ್ರಿ ನೀವು.
ಚಂದಾಗೆ ಸುಟ್ಟು ಕೊಡ.
ಅಪ್ಪ ನೋಡಿದ
ಏ ಚಲೋ ಇಲ್ಲ ಲೇ ಐತೆ.
ಬ್ಯಾಡ ಹಂಗಾರ.
ಏ ಬ್ಯಾಡ್ ನೋಡಿಲ್ಲ, ಮ್ಯಾಲೆ ಎಲ್ಲಿ ಕಾಳದಾವು.
ಮತ್ತೆ ಯಾವ್ದ್ರಿ?
ಇದನ್ನಂತ ತಗೋ.
ಇದ್ರಿ
ಹಾಂ, ಅದನ್ನಂತ ತಗೋ. ಚಲೋ ತಂಗ ಕಾಳದದ್ದು ನೋಡೋಕೆ ಬ್ಯಾಡ್ ಬೇಡಿ ಹಾಕಿದ್ದು ಮಾಡ್ತೀವಿ ಅಲ್ಲಿ ತೊಗೊಂಡಾನ.
ಇಷ್ಟು ಸಾಕೇನ್ ನೋಡ್ರಿ,
ಸುಡ್ ಸುಡು, ಇನ್ನೂ ಸುಡ. ನಾ ಎಷ್ಟು ಹೇಳ್ತೇನೆ ಸುಡು ಇನ್ನೂ ಈಡಾಗೆ.
ಬರಬ್ಬರಿ ಸುಟ್ಟಾವ್ರಿ ಅವ, ಮತ್ತೆ ಕರ್ರಗ ಆಗ್ತಾವ.
ಕರ್ಗ ಆಗ್ಲಿ ತಗೋ, ಅವ ಮನ್ಗಂಡ್ ಆಳ್ ಹುರ್ದಂಗ ಆಗ್ಬೇಕಂತ ಹೇಳೇನಲ್ಲ. ಸೋಡ ಇಲ್ಲಿದು ಸೋಡ್ ತಗೋದ ನಿಂದು ಇಲ್ಲಿ ಹೊಳ್ಳಿ ಮಣಿ ಅವನ ಅಂದ್ರೆ ಸೋಡ
ಆಯ್ತು ರೀ, ಆಯ್ತು, ನೀವು ಹೇಳ್ದಂಗೆ ಆಗಲಿ ರೀ.
ಸೋಡ ಅದನ್ನ ಚಂದಾಗೆ ಅಷ್ಟ ಮ್ಯಾಲ ತಿರ್ಬ್ಯಾಡ್ ಕೊಡವ.
ಸಾಕೇನ್ರಿ ಇಷ್ಟಾರ?
ಇನ್ನೆರಡು ಸೂಡ ಇದನ್ನ ಈಚೆ ಕಡೆ ಸೂಡ, ಒಂದನೇ ಸುಟ್ಟ ಆತನ ಈಚೆ ಕಡೆದ್ದು ಸೂಡ.
ಇಷ್ಟು ಸಾಕೇನ್ರಿ?
ಸಾಕ್ ಸಾಕ್ ಸಾಕ್, ಬರಬ್ಬರಿ ಸುಟ್ಟಿ ನೋಡಿ ಈ ಸಲ. ಹಂಗ ನೀರ್ಲನ್ ಕಂಡಂಗ ಕಾಣತ್ತ ನೋಡ. ಇಂಥವ್ ತಿಂದ್ರೆ ಅಟ್ ಹೊಟ್ಟಿಗೆ ಹತ್ತೈತಿ, ಹಸಿ ಬಿಸಿ ತಿಂದ್ರೆ ಏನು ಹೊಟ್ಟಿಗೆ ಹತ್ತದ ಬಿಡುದ? ಇಷ್ಟೊತ್ತಿನ ಕಣ್ಣಿ ಹಂಗ ತಿರ್ಬ್ಯಾಡಿ ಉಳ್ಸ್ಯಾಡ್ಕೊತೀವಿ ನಾವು ಹಂಗ ಮಂದಿಗೆ. ಹಿಂಗ ಸುಟ್ಟು ಕೊಡ ಅಂದ್ರೆ ಒಂದ್ ನಾಲ್ಕು ಗಿರಾಕ್ನು ಹೆಚ್ಚಿಗೆ ಬರ್ತಾವ ನಿನಗ.
ತೆಗಿಲಿರಿ.
ತೆಗಿ ತೆಗಿ, ಹಗರ್ಕ ತೆಗಿ, ನೀ ಸುಟ್ಕೊಂಡಿ ಒಗ ತಿಂತ್ರ.
ಅಯ್ಯ, ಗೊಂಜಾಳ ಎಲ್ಲೋದವ? ಇಡ್ಲಿ ಕೊಡತಾನಲ್ಲ ನಮ್ಮ ಮಾಲಕ್ ಇವ್ರಿಗೆ. ಅದಕ್ಕೆ ಮತ್ತೆ ಉಪ್ಪು ಖಾರ ಲಿಂಬೆ ಹಚ್ ಕೊಡತಾನ.
ಭಾರಿ ಹುರ್ದಾನಲ್ಲಿಪ್ಪ, ಏನ್ ತಿಂತ ಕಣ್ಣ ನೀರು ಬರಾತಲೇಪ ನನಗ.
ಹೌದಪ್ಪ, ಭಾರಿ ಸುಟ್ಟ ನೋಡ.
ಭಾಳ
ನಿನಗೇನ್ರ ಹಸಿ ಬಿಸಿ ಉಳ್ದಾವ ಮತ್ತ?
ಏನು ಹಸಿ ಬಿಸಿ ಉಳ್ದಿಲ್ಲ.
ಹ್ಮ್.
ಬುಡಕ್ ಒಳಗ್ ಲಂಡು ಹಸಿ ಇರ್ತದ್ಲೆ, ಅದು ಬಂದ ಬೇಡ ಮತ್ತೆ ಅದನ್ನು ಕರ್ಕೊಂಡ್ ತಿಂದಿ.
ಮಸ್ತ್ ಆಗತ್ ನೋಡಪ್ಪ.
ತಿನ್ ತಿನ್, ಏನು 60 ರೂಪಾಯಿ ಕೊಟ್ಟದ್ದೇನು ನುಕ್ಸಾನ್ ಅಲ್ಲ. ಹಿಂಗೆ ಸುಟ್ಕೊಂಡು ತಿನ್ಬೇಕ. ಏನು ಮ್ಯಾಲ ಮೇಲೆ ಸುಟ್ಟುಸ್ಕೊಂಡ್ ತಿಂತಾವ, ಹೊಟ್ಟೆ ಜಾಡಿಸ್ಬಿಡ್ತೈತಿ.
ಹೌದಪ್ಪ, ಬರೋಬ್ಬರ್ ಸುಟ್ಟೈತ್ ನೋಡಿದ.
ಹಾಂ, ಭಾರಿ ಚಂದ ಸುಟ್ಟಾನ ನೋಡ.
ಏನ್ ತಮ್ಮ? ಏನ?
ನಮ್ಗದ ಅಣ್ಣ ಎರಡು ಜೋಳ.
40 ರೂಪಾಯಿ ಕೊಡ್ರಿ.